ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಮೆಸೇಜ್ ಕೊಡಬೇಕಾಗಿತ್ತು ನಿಮಗೆಲ್ಲರಿಗೂ. ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕಂಪ್ಲೀಟ್ ನೋಡಿ ಸ್ನೇಹಿತರೆ, because ಇದು ನಿಮಗೆ ತುಂಬ ಇನ್ಫಾರ್ಮೇಟಿವ್ ಮತ್ತು ಇಂಪಾರ್ಟೆಂಟ್ ವಿಡಿಯೋ ಆಗಿದೆ. ಸೊ ಬನ್ನಿ, ಒಂದು ಮೆಸೇಜ್ ನಾನು ನಿಮ್ಗೆ ಕೊಡ್ತೀನಿ. ಏನು ಇಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಸಬ್ಸ್ಕ್ರೈಬರ್ಸ್ ಒಬ್ಬರು ಚಾನಲ್ ಇದೆ. ಚಾನಲ್ ಹೆಸರು ಇಲ್ಲಿ ನೋಡ್ಬೋದು, Durga all in one channel. Channel ಮೇಲೆ ಸಬ್ಸ್ಕ್ರೈಬರ್ಸ್ ನೋಡಿ 19,275 ಆಗಿದೆ. ಓಕೆನಾ, ಇಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆಮೇಲೆ ಇಲ್ಲಿ ಅನಾಲಿಟಿಕ್ಸ್ನಲ್ಲಿ ಹೋಗ್ತೀನಿ, ಚಾನಲ್ ಮಾನಿಟೈಸ್ ಕೂಡ ಇದೆ ನೋಡ್ಬೋದು ಇಲ್ಲಿ. ಓಕೆನಾ, ಡಾಲರ್ಸ್ ಕೂಡ ಆಗಿದೆ. ಇಲ್ಲಿ ಲೈಫ್ ಟೈಮ್ ಇಲ್ಲಿ ಒಂದು ಸ್ವಲ್ಪ ನಾನು ತೋರಿಸ್ತೀನಿ. ಲೈಫ್ ಟೈಮಲ್ಲಿ ಇಲ್ಲಿ $108 ಇವು ಚಾನಲ್ ಮೇಲೆ ಆಗಿತ್ತು. ಪೇಮೆಂಟ್ ಕೂಡ ಬಂದಿದೆ. ಈ ಪೇಮೆಂಟ್ ಬಂದಿರೋ ವಿಡಿಯೋ ಕೂಡ ನನ್ನ ಫೋಟೋ ಹಾಕಿ ಇದು ಮಾಡಿದ್ದಾರೆ. ಮಾನಿಟೈಸ್ ಎಲ್ಲ ಮಾಡಿಕೊಟ್ಟು ಪೇಮೆಂಟ್ದೊಂದು ಸ್ವಲ್ಪ ಇಶ್ಯೂ ಆಗಿತ್ತು, ಅದೆಲ್ಲ ಮಾಡಿಕೊಟ್ಟಿದ್ದೀನಿ. ಆಮೇಲೆ ಇಲ್ಲೊಂದು ಪೇಮೆಂಟ್ ಬಂದಿರೋದು ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಇದು ಎಲ್ಲ ಆದದ್ದು ಯಾವಾಗಂದರೆ ಮಾನಿಟೈಸೇಷನ್ ಆದಮೇಲೆ ಇದೆಲ್ಲ ಆಗಿರುತ್ತೆ, ಪೇಮೆಂಟ್ ಎಲ್ಲ ತೊಗೊಂಡಿದ್ದಾರೆ. ಅದಾದಮೇಲೆ ಇಲ್ಲಿ ನೋಡಿ ಒಂದು ಅಪೀಲ್ ವಿಡಿಯೋ ಹಾಕಿದ್ದೀವಿ. ಯಾಕೆ ಹೇಳಿ ನೋಡೋಣ. ಅಪೀಲ್ ವಿಡಿಯೋ ಹಾಕಲಿಕ್ಕೆ ಕಾರಣ ಸ್ನೇಹಿತರೆ, ಮಾನಿಟೈಸೇಷನ್ ರಿಜೆಕ್ಷನ್ ಆಗಿದೆ, ಚಾನಲ್ ಮೇಲೆ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಮಾನಿಟೈಸೇಷನ್ ಇಲ್ಲ. ಈಗೀಗ ನಾನು ಅಪೀಲ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಅಪೀಲ್ ಇವತ್ತೇ ಹಾಕಿದ್ದೀನಿ, ಜಸ್ಟ್ ಈಗ ಅಪೀಲ್ ಹಾಕಿ ಈ ವಿಡಿಯೋ ಮಾಡ್ತಿದ್ದೀನಿ. ಯಾಕೆ ಈ ರೀತಿ ಆಯಿತು ಅಂದರೆ ನೋಡಿ, ಚಾನಲ್ ಮಾನಿಟೈಸ್ ಆಗಿದೆ. ಚಾನಲ್ ಮಾನಿಟೈಸ್ ಆದಮೇಲೆ ನಾವು ಏನು ಟಾಪಿಕ್ ತೊಗೊಂಡು ಕೆಲಸ ಮಾಡ್ತಿದ್ದೀವಿ ಅದನ್ನೇ ನಾವು ಮಾಡಬೇಕು ಸ್ನೇಹಿತರೆ. ಟಾಪಿಕ್ ಅಂದರೆ ಬೇರೆಯವ್ರ ವೀಡಿಯೋಸ್ ಎಲ್ಲ ಹಾಕೋದು ಮಾಡೋದು ಈ ರೀತಿ ಮಾಡಬಾರ್ದು. ನಮ್ಮ ಹತ್ರ ಟಾಪಿಕ್ ಇಲ್ಲ, ಇವತ್ತು ವೀಡಿಯೋ ಮಾಡಲಿಕ್ಕೆ ಆಗ್ತಾಯಿಲ್ಲ, ನಾವೇನು ಯೋಚನೆ ಮಾಡ್ತೀವಿ, ಯಾರ್ದೋ ಒಂದು ವೀಡಿಯೋ ನೋಡ್ತೀವಿ, ಅದನ್ನು ಏನು ಮಾಡ್ತೀವಿ ನಾವು ಎಡಿಟ್ ಮಾಡಿ ನಮ್ಮ ಚಾನಲ್ ಮೇಲೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ, ಅಪ್ಲೋಡು ಮಾಡ್ತೀವಿ. ಸೊ ಈ ರೀತಿ ನಾವು ಮಾಡೋದ್ರಿಂದ ಚಾನಲ್ಗೆ ಇಶ್ಯೂ ಆಗುತ್ತೆ. ಒಂದೇ ಒಂದು ವೀಡಿಯೋ ಬೇರೆಯವ್ರದ್ದು ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಿದ್ದಕ್ಕೆ ಚಾನಲ್ ಡಿಮಾನಿಟೈಸ್ ಆಗಿದೆ ಸ್ನೇಹಿತರೆ. ಇವ್ರದ್ದು 7 ದಿನದ್ದು ಇವ್ರಿಗೆ ಒಂದು ಸ್ಟ್ರೈಕ್ ಬಂದಿತ್ತು, ವಾರ್ನಿಂಗ್ ಬಂದಿತ್ತು, ಬಟ್ ಅಪೀಲ್ ಹಾಕಲಿಕ್ಕೆ ಇಲ್ಲಿ ಅವಕಾಶ ಇರಲಿಲ್ಲ. ಸೊ ನಿನ್ನೆ ಡಿಮಾನಿಟೈಸ್ ಆಗಿಬಿಟ್ಟಿದೆ. ಡಿಮಾನಿಟೈಸ್ ಆದಮೇಲೆ ಈಗ ಅಪೀಲ್ ಹಾಕಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ. ಈಗ ಏನಾಗಿದೆ ಅಂದರೆ ಚಾನಲ್ ಮೇಲೆ ವಾಚ್ ಅವರ್ ಕಮ್ಮಿನೂ ಆಗಿದೆ, ಅದು ಒಂದು ಇಶ್ಯೂ ಇದೆ ಇದರಲ್ಲಿ. ಸೊ ಈ ರೀತಿ ಎಲ್ಲ ಆಗುತ್ತೆ ಸ್ನೇಹಿತರೆ. ನೀವು ನಿಮ್ಮ ಚಾನಲ್ ಮೇಲೆ ಮಾಡಬೇಕಾಗಿರೋದನ್ನು ಕರೆಕ್ಟಾಗಿ ನೀಟಾಗಿ ನಿಮ್ಮದೇ ಕಂಟೆಂಟನ್ನು ಹಾಕಲಿಕ್ಕೆ ಟ್ರೈ ಮಾಡಿ. ಈ ರೀತಿ ಬೇರೆಯವ್ರ ಕಂಟೆಂಟ್ ತಂದುಬಿಟ್ಟು ಹಾಕಿ ತೊಂದರೆಗೆ ಸಿಲ್ಕೋಬೇಡಿ. ನೋಡಿ, 20,000 ಸಮೀಪ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ಈಗ ಚಾನಲ್ ಮೇಲೆ ಅರ್ನಿಂಗ್ ಮಾಡ್ತಿರುವಾಗ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗಿ ಡಿಮಾನಿಟೈಸ್ ಆಗಿದೆ. ಸೊ ಇಷ್ಟು ಇವರಿಗೆ ಬೇಜಾರಾಗಿದೆ, ಮನಸ್ಸು ಕೂಡ ನೋಯಿಸ್ಕೊಂಡು ಅಳ್ತಾ ಕೂತಿದ್ದಾರೆ. ಸೊ ಇದಕ್ಕೇನೂ ಮಾಡಲಿಕ್ಕಾಗಲ್ಲ. ನೀವು ತಪ್ಪು ಮಾಡಿದರೆ ಈ ಯೂಟ್ಯೂಬ್ ಏನಿದೆ ಅದು ಪನಿಷ್ ಮಾಡೇ ಮಾಡುತ್ತೆ, ಬಿಡಲ್ಲ ಅವರು.
ಸೊ ನೀವು ತಪ್ಪು ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿ, ನೀವು ಏನು ಮಾಡ್ತಿದ್ದೀರಾ, ನಿಮ್ಮದೇ ಕಂಟೆಂಟ್ ಹಾಕೋಕ್ಕೆ ಟ್ರೈ ಮಾಡಿ. ಆದಷ್ಟು ನಿಮ್ಮದೇ ಕಂಟೆಂಟ್ ನೀವೇ ಕ್ರಿಯೇಟ್ ಮಾಡಿ, ನಿಮ್ಮ ಚಾನಲ್ ಮೇಲೆ ನೀವು ಕಾಣಬೇಕು, ಆಮೇಲೆ ನೀವೇ ಕ್ರಿಯೇಟ್ ಮಾಡಿರುವಂಥದ್ದು ಇರಬೇಕು. ಬೇರೆಯವ್ರದ್ದು ವೀಡಿಯೋಸ್ ಎಲ್ಲ ತಂದುಬಿಟ್ಟು ಅದನ್ನು ಎಡಿಟ್ ಮಾಡಿ ಸುಮ್ಮನೆ ಆ ಕಡೆ ಈ ಕಡೆ ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಾ. ಹಾಕಿದ ತಕ್ಷಣಕ್ಕೆ ಈ ರೀತಿ ಇವ್ರಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಪ್ರಾಬ್ಲಮ್ ಆಗಿ ಈಗ ಚಾನಲ್ ಕೂಡ ಡಿಮಾನಿಟೈಸ್ ಆಗಿಬಿಟ್ಟಿದೆ. ಸೊ ಡಿಮಾನಿಟೈಸ್ ಆಗಿದೆ, ಇವರು ಮಾನಿಟೈಸ್ ಆಗಿದೆ ಅಂತ ಶಾರ್ಟ್ ವಿಡಿಯೋ ಮೇಲೆ ಜಾಸ್ತಿ ಗಮನ ಕೊಟ್ಟು ಶಾರ್ಟ್ಸ್ ಮೇಲೇ ಕೆಲಸ ಮಾಡಿದ್ದಾರೆ, ಲಾಂಗ್ ವಿಡಿಯೋ ಮೇಲೆ ಕೆಲಸ ಇಲ್ಲ. ಆಮೇಲೆ ವ್ಯೂಸ್ ಕೂಡ ಇಲ್ಲಿ ನೋಡ್ಬೋದು ನೀವು, ತುಂಬ ಕಮ್ಮಿ ವ್ಯೂಸ್ ಇದೆ. ಹಾಗಾಗಿ ಈಗ ಇವ್ರ ಚಾನಲ್ ಮೇಲೆ ಏನಾಗಿದೆ ಅಂದರೆ ವಾಚ್ ಅವರ್ ಕಮ್ಮಿ ಆಗಿಬಿಟ್ಟಿದೆ, ವಾಚ್ ಅವರ್ ಇಲ್ಲ. ಸೊ ವಾಚ್ ಅವರ್ ಇಲ್ಲ ಅಂತ ಹೇಳಿ ಅದು ತೋರಿಸ್ತಾ ಇದೆ ಇಲ್ಲಿ. ಇನ್ನು ನೀವು ಈ ಚಾನಲ್ ಮೇಲೆ ವಾಚ್ ಅವರ್ ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಚಾನಲ್ ಮಾನಿಟೈಸ್ ಆಗಲ್ಲ. ಸೊ ಈ ರೀತಿ ಎಲ್ಲ ತೊಂದರೆ ತಂದ್ಕೋಬೇಡಿ. ನೋಡಿ, ಮಾನಿಟೈಸ್ ಇರೋ ಚಾನಲ್ ಮೇಲೆ ನಿಮ್ಮ ಚಾನಲ್ ಮೇಲೆ ಒಂದು ಸ್ವಲ್ಪ ವಾಚ್ ಅವರ್ ಕಮ್ಮಿ ಆದರೂ ಪರವಾಗಿಲ್ಲ, ಬಟ್ ಹಾಕೋ ಕಂಟೆಂಟ್ ಸರಿಯಾಗಿ 6 ತಿಂಗಳಿಗೆ ಒಂದಾದರೂ ವಿಡಿಯೋ ಹಾಕಬೇಕು ಅಂತ ಇರುತ್ತೆ. ಸೊ ಆ ರೀತಿ ನಿಮ್ಮದೇ ಕಂಟೆಂಟ್ ಹಾಕಿದರೆ ಡಿಮಾನಿಟೈಸ್ ಆಗಲ್ಲ. ಇನ್ನು ಈ ರೀತಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಈಗ ಮತ್ತೆ ನೀವು ಮಾನಿಟೈಸೇಷನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಚಾನಲ್ ಮೇಲೆ ನೀವು ಕಂಪಲ್ಸರಿ ವಾಚ್ ಓವರ್ ಮಾಡಬೇಕು, ವಾಚ್ ಓವರ್ ಮಾಡಬೇಕು, ಇಲ್ಲ ಶಾರ್ಟ್ಸ್ ಮೇಲೆ ವ್ಯೂಸ್ ಆದರೂ ತರಬೇಕು. ಈ ರೀತಿ ಎಲ್ಲ ನೀವು ಮಾಡ್ಕೋಬೇಕು. ಸೊ ಇದೆಲ್ಲ ನೀವು ಮಾಡಲಿಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಇನ್ನು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಇದೆ ಸ್ನೇಹಿತರೆ. ಆಗಿದ್ದನ್ನು ಉಳಿಸ್ಕೊಂಡು ಸರಿಯಾಗಿ ಕೆಲಸ ಮಾಡಿ. ದಯವಿಟ್ಟು ಈ ರೀತಿ ಪ್ರಾಬ್ಲಮ್ ತಂದ್ಕೋಬೇಡಿ. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಿದೆ. ನೀವು ಚಾನಲ್ ಮೇಲೆ ಏನು ಮಾಡಬೇಕು ಅದೇ ಮಾಡಿ. ಬೇರೆಯವ್ರ ಕಂಟೆಂಟನ್ನು ತಂದು ಹಾಕೋದು ಮಾಡೋದು ಈ ರೀತಿ ಎಲ್ಲ ಏನೂ ಮಾಡಬೇಡಿ ದಯವಿಟ್ಟು. ಮಾಡಿದರೆ ಈ ರೀತಿ ಎಲ್ಲ ಸಮಸ್ಯೆ ಆಗಿಬಿಡುತ್ತೆ. ಈಗ ನೋಡಿ, ವಾಚ್ ಅವರ್ ಇಲ್ಲ, ಚಾನಲ್ ಮಾನಿಟೈಸ್ ಆಗೋದು ಕಷ್ಟ. ಇನ್ನು 3 ತಿಂಗಳು ಟೈಮ್ ಇರುತ್ತೆ. ನಾವು ಅಪೀಲ್ ಹಾಕಿದ್ದೀವಿ, ರಿಜೆಕ್ಟ್ ಆಗಿ ಬಂತು ಅಂದರೆ 3 ತಿಂಗಳು ಆದಮೇಲೆ ನಾವು ಮತ್ತೆ ರೀಅಪ್ಲೈ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಅಲ್ಲಿವರೆಗೂ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕಲ್ಲ. ಸೊ ಮತ್ತೆ ಹೊಸದಾಗಿ ಒಂದು ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಹಾಗಾಗಿ ಚಾನಲ್ ಮೇಲೆ ಸರಿಯಾದ ಕಂಟೆಂಟ್ ಹಾಕಿ, ನಿಮ್ಮದೇ ಓನ್ ಕ್ರಿಯೇಟ್ ಮಾಡಿರೋ ಕ್ರಿಯೇಟ್ ಅಂದರೆ ನೋಡಿ, ಅಲ್ಲಿಂದ ಇಲ್ಲಿಂದ ಕ್ಲಿಪ್ಸನ್ನು ಜೋಡಿಸಿ ನಾನೇ ಎಡಿಟ್ ಮಾಡಿದ್ದೀನಿ ಅಂದರೆ ನಡೆಯಲ್ಲ, ಇದು ಮಾತ್ರ ನೆನಪಿಡಿ. ನಿಮ್ಮ ಸ್ವಂತ ವಾಯ್ಸ್ ಓವರ್ ಇರಬೇಕು, ನೀವೇ ಕಾಣ್ತಿರುವಂಥದ್ದು ಇರಬೇಕು. ಕಾಣಲಿಲ್ಲ ಅಷ್ಟೇ ಹೋಯ್ತು, ನಿಮ್ಮದೇ ಆದಂಥದ್ದು ಚಾನಲ್ ಮೇಲೆ ಹಾಕೋದು ನೀವು ಕೆಲಸ ಮಾಡಬೇಕು. ಸೊ ಈ ರೀತಿ ಎಲ್ಲ ಮಾಡಿ ನೀವು ನಿಮ್ಮ ಚಾನಲ್ ಉಳಿಸ್ಕೊಂಡು ಕೆಲಸ ಮಾಡಿ. ತುಂಬ ದುಡ್ಡಿದೆ ಸ್ನೇಹಿತರೆ, ಸರಿಯಾಗಿ ಕೆಲಸ ಮಾಡಿ. ನಿಮ್ಮ ವಾಯ್ಸ್ ಓವರ್ ಮಾಡಿ ನೀವು ಬೇಕಾದ ಕಂಟೆಂಟನ್ನು ಮಾಡ್ಕೋಬೋದು. ವಾಯ್ಸ್ ಓವರ್ ಇರಲಿ, ಇಮೇಜಸ್ ಹಾಕಿ, ಆ ಇಮೇಜಸ್ ಪ್ರಕಾರ ನಿಮ್ಮ ಟಾಪಿಕ್ ಪ್ರಕಾರ ಇಮೇಜಸ್ ಹಾಕ್ಕೊಂಡು ವಾಯ್ಸ್ ಓವರ್ ಮಾಡಿ ಆದರೂ ನಿಮ್ಮದೇ ಕಂಟೆಂಟ್ ಕ್ರಿಯೇಟ್ ಮಾಡಿ. ಬೇರೆಯವ್ರ ಕಂಟೆಂಟ್ ಮೇಲೆ ಹೋಗಿ ನೋಡಿ, ಯಾರ್ದಾದ್ರೂ ನೀವು ಯೂಸ್ ಮಾಡಿದರೆ ಒಂದು 10 ಸೆಕೆಂಡ್ ಯೂಸ್ ಮಾಡಿ, 20 ಸೆಕೆಂಡ್ ಯೂಸ್ ಮಾಡಿ, ನೀವು ಯೂಸ್ ಮಾಡಿದ್ದೀರಾ, ಯೂಸ್ ಮಾಡಲಿಕ್ಕೆ ಅವಕಾಶ ಇದೆ. ಬಟ್ ನೋಡಿ, ಕಾಪಿರೈಟ್ ಓನರ್ ಯಾರಿದ್ದಾರೆ, ಆ ಕಂಟೆಂಟ್ ಓನರ್ ಯಾರಿದ್ದಾರೆ, ಕಾಪಿರೈಟ್ ಕೊಡಬೇಕು ಅಂದರೆ ಕೊಡಬಹುದು, ಇದು ನೆನಪಿಡಿ ನೀವು. ಸೊ ಈ ರೀತಿ ಇರುವಾಗ ನೀವು ಯಾಕೆ ರಿಸ್ಕ್ ಹೋಗಬೇಕು ನಿಮ್ಮ ಚಾನಲ್ ಮೇಲೆ? ಈ ರೀತಿ ಮಾಡಲಿಕ್ಕೆ ಹೋಗಬೇಡಿ, ಪ್ರಾಬ್ಲಮ್ ತಂದ್ಕೋಬೇಡಿ. ಸರಿಯಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಚಾನಲ್ ಮೇಲೆ.
ಮಾನಿಟೈಸ್ ಇಟ್ಕೊಂಡು ಕೆಲಸ ಮಾಡಿ, ದುಡ್ಡು ಸಿಗುತ್ತೆ, ಚಾನಲು ಮಾನಿಟೈಸ್ ಇರುತ್ತೆ. ಸೊ ಈ ರೀತಿ ಒಂದು ಪ್ರಾಬ್ಲಮ್ ಆಗಿರೋದ್ರ ಬಗ್ಗೆ ನಿಮ್ಗೆ ಅವೇರ್ ಮಾಡಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯೂಟ್ಯೂಬ್ನ ಇಂಥದ್ದೇ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ವಿಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ದೀವಿ ಅಂದರೆ ಅದರ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ಚಾನಲ್ ಮೇಲೆ ತುಂಬ ಇಂಪಾರ್ಟೆಂಟ್ ವೀಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ವಿಡಿಯೋಸ್ ನೋಡಿ ಅರ್ಥ ಆಗುತ್ತೆ, ಆಮೇಲೆ ಏನು ಮಾಡಬೇಕು ಗೊತ್ತಾಗುತ್ತೆ. ಸೊ ಇದೆಲ್ಲ ಮಾಡ್ತಾ ಹೋಗಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.